ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾಯಿಲ್ಲ, ದಯವಿಟ್ಟು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ನನಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗಾರ್ಡನ್ ಅವಸ್ಥೆ ನೋಡಿ ಹೆಂಗಾಗ್ಬಿಟ್ಟೈತೆ. ನಾನು ಒಂದು 2 ದಿನ ಗಾರ್ಡನಿಗೆ ಹೋಗಿಲ್ಲ, ಹೋಗಿದ್ದೆ ಅಂದರೆ ಏನೂ ಕೆಲಸ ಮಾಡಿಲ್ಲ. ಹಂಗಾಗಿ ನೋಡಿ ಎಷ್ಟೊಂದು ಹಣ್ಣೆಲೆ ಎಲ್ಲ ಆಗ್ಬಿಟ್ಟೈತೆ, ಕಸ ಎಲ್ಲ ಕೆಳಗಡೆ ತುಂಬ ಬಿದ್ದುಬಿಟ್ಟೈತೆ. ಹಾಗಾಗಿ ಇವಾಗ ನಾನು ಅದನ್ನೆಲ್ಲ ತೆಗಿತಾ ಇದ್ದೀನಿ. ಹಣ್ಣೆಲ್ಲ ಎಲ್ಲ ತೆಗೆದು ಎಷ್ಟು ಫುಲ್ಲು ಹಣ್ಣಾಗ್ಬಿಟ್ಟೈತೆ ಎಲೆ ಎಲ್ಲ ನೋಡಿ ಹೆಂಗಾಗೈತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಅದಕ್ಕೆ ನಾನು ಹಣ್ಣೆಲೆ ಎಲ್ಲ ತೆಗೆದು, ಯಾವುದೇ ಒಂದು ಗಿಡದಲ್ಲಾದ್ರೂ ಅಷ್ಟೇ ನಾವು ಈ ಥರ ಹಣ್ಣಾಗಿರೋ ಎಲೆ ಎಲ್ಲನೂ ತೆಗೆದು ಬಿಡಬೇಕು. ಮತ್ತು ಒಣಗೋಗಿರೋ ಎಲೆ, ಹಣ್ಣೆಲೆಗಳು ಎಲ್ಲನೂ ತೆಗಿಬೇಕು. ತೆಗೆದ್ಬಿಟ್ಟು ಆಮೇಲೆ ನಾವು ಗಾರ್ಡನೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸ್ಕೋಬೇಕು. ನೋಡಿ ಅಲ್ಲಿ ಎಷ್ಟೊಂದು ಬಿದ್ದೈತೆ. ಮತ್ತು ಹಣ್ಣಾಗಿರೋ ಮೊಗ್ಗುಗಳು, ಕೊಳ್ತೋಗಿರೋ ಮೊಗ್ಗು, ಎಲೆಗಳು ಎಲ್ಲ ಉದುರಿರ್ತೈತೆ. ಅದನ್ನು ಕ್ಲೀನ್ ಮಾಡಬೇಕು, ಹಾಗೆ ಬಿಡಬಾರ್ದು. ಗಿಡದಲ್ಲೇ ಆಗಲಿ ಅಷ್ಟೇ, ಗಾರ್ಡನ್ನಲ್ಲೇ ಆಗಲಿ ಅಷ್ಟೇ, ಗಿಡದಿಂದ ಕೆಳಗಡೆ ಬಿದ್ದಿರುತ್ತಲ್ಲ ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೊಬೇಕು. ಅವಾಗಿಂದ ಅವಾಗೆ ಕ್ಲೀನ್ ಮಾಡ್ಕೊಬೇಕು. ಅಂದರೆ ನನಗೆ ಒಂದೆರಡು ದಿನ ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗಿ ಮಾಡೋಕ್ಕಾಗಿಲ್ಲ. ನೋಡಿ ಇದು ಪೈಪ್ ಸಂಧಿ ಎಲ್ಲನೂ ಸಿಗಾಕೊಂಡಿತ್ತು, ಅದು ಗುಲಾಬಿ ಗಿಡದ್ದು ಎಲೆ ಎಲ್ಲ ಹಣ್ಣಾಗಿ ಉದುರಿರುತ್ತಲ್ಲ, ಅದನ್ನೆಲ್ಲ ನಾನು ಆ ಕಡ್ಡಿ ಪೊರ್ಕೆ ತಗೊಂಡು ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಗುಡಿಸ್ಕೊಂಡು ಮತ್ತು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕು. ಜಾನಿಯಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು ನೋಡಿ ಒಂದು ಬಾಟ್ಲು ಕೊಟ್ಟಿದ್ದೀನಿ, ಅದನ್ನಾದರೂ ಕಡ್ಕೊಂಡು ಕುತ್ಕೋತಾನೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಇಲ್ಲಾಂದ್ರೆ ನನ್ನ ಕಸ ಗುಡ್ಸೋಕ್ಕೆ ಬಿಡಲ್ಲ, ಬಂದು ಬಂದು ಪೊರ್ಕೆ ಕೀಳೋದು ಇಂಥದ್ದೆಲ್ಲ ಮಾಡ್ತಿರ್ತಾನೆ ಇವನು. ತೀಟೆ ಅಂತೂ ಹುಟ್ಟು ತೀಟೆ ಇವನು. ನಾವು ಒಂದು ದಿನ ಗಾರ್ಡನಲ್ಲಿ ಕೆಲಸ ಮಾಡಿಲ್ಲ ಅಂದರೆ ಈ ಥರ ಆಗುತ್ತೆ. ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ, ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ನಾನು ಒಂದೆರಡು ದಿನ ಗಾರ್ಡನಲ್ಲಿ ಕ್ಲೀನ್ ಮಾಡೋಕ್ಕಾಗಿಲ್ಲ. ಹಂಗಾಗಿ ಇಷ್ಟೊಂದು ಥರ ಆಗ್ಬಿಟ್ಟೈತೆ. ಇದು ಒಂದು ಲೈನಲ್ಲೇ ನೋಡಿ ಇಷ್ಟೊಂದು ಕಸ ಸಿಕ್ಕೈತೆ ನನಗೆ. ತುಂಬ ಹಣ್ಣಾಗ್ಬಿಟ್ಟಿತ್ತು. ಮತ್ತು ದಾಸವಾಳ ಗಿಡದಲ್ಲಿ ಮತ್ತು ಗುಲಾಬಿ ಗಿಡದಲ್ಲೆಲ್ಲ ತುಂಬ ಹಣ್ಣಾಗ್ಬಿಟ್ಟಿತ್ತು. ಹಂಗಾಗಿ ಇದನ್ನೆಲ್ಲ ಫಸ್ಟು ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಕಸ ಗುಡಿಸಿ ನೋಡಿ ಎಷ್ಟು ಸಿಕ್ಕೈತೆ. 2 ಮರ ಆಗೋಷ್ಟು ಕಸ ಸಿಕ್ಕೈತೆ ಇದರಲ್ಲಿ ಒಂದು ಲೈನಲ್ಲೇ. ಮತ್ತು ಇನ್ನೊಂದು ಲೈನಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಗುಡ್ಸಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಾವು ಯಾವಾಗಲೂ ಅಷ್ಟೇ ಗಾರ್ಡನ್ನ ನೀಟಾಗಿ ಇಟ್ಕೊಂಡ್ರೆ ನಮಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಬೇರೆಯವ್ರು ಬಂದು ನೋಡೋಕ್ಕೂ ಖುಷಿ ಪಡ್ತಾರೆ ಅವರು. ಇವನಂತೂ ಕೆಲಸ ಮಾಡೋಕ್ಕೆ ಬಿಡಲ್ಲ, ಏನಾದರೂ ಒಂದೊಂದು ತೀಟೆ ಮಾಡ್ತಾನೆ ಇರ್ತಾನೆ ಜಾನಿ. ನೋಡಿ ಇದು ಬದನೆ ಗಿಡದಲ್ಲೂ ಅಷ್ಟೇ, ಈ ಕಡೆ ಲೈನು ಅವಾಗೆ ತೋರಿಸಿದ್ದು ಒಂದು ಲೈನು, ಇದು ಇನ್ನೊಂದು ಲೈನು. ಈ ಲೈನಲ್ಲೂ ಅಷ್ಟೇ ಬದನೆ ಗಿಡದಲ್ಲಿ ಮತ್ತು ದಾಸವಾಳ ಗಿಡದಲ್ಲಿ ಎಲ್ಲ ತುಂಬ ಹಣ್ಣೆಲೆ ಆಗ್ಬಿಟ್ಟಿತ್ತು. ಯಾಕೆ ಹಣ್ಣೆಲೆ ಆಗುತ್ತೆ ಅಂದರೆ ನಮಗೆ ನೀರು, ನಾವು ನೀರು ಹಾಕ್ತೀವಲ್ಲ, ಆ ನೀರು ಜಾಸ್ತಿ ಆದ್ರೂ ಹಣ್ಣೆಲೆ ಬರುತ್ತೆ, ನೀರು ಕಮ್ಮಿ ಆದ್ರೂ ಬರುತ್ತೆ. ಇದು ಪನ್ನೀರ್ ರೋಸ್ ಗಿಡ ಇದು. ಇದರಲ್ಲಿ ಮುಳ್ಳು ಜಾಸ್ತಿ, ಹಂಗಾಗಿ ನನಗೆ ಕೈಯಲ್ಲಿ ಅದು ಹಣ್ಣೆಲೆ ಎಲ್ಲ ತೆಗಿಯೋಕ್ಕಾಗಲ್ಲ ಅಂದ್ಬಿಟ್ಟು ನಾವು ಪರ್ಕೆದು ಇರುತ್ತಲ್ಲ ಹಿಂದ್ಗಡೆ ದಿಂಡು, ಆ ದಿಂಡಲ್ಲಿ ಹಿಂಗೆ ಒಡೆದ್ರೂ ಅದು ಉದುರೋಗ್ತವೆ.
ಇಲ್ಲಿ ಕನಕಾಂಬ್ರ ಗಿಡದಲ್ಲಿ ಜಾಡೆಲ್ಲ ಕಟ್ಟಿತ್ತು, ಅದನ್ನು ಹಂಗೆ ಪರ್ಕೆನಲ್ಲಿ ಹಿಂಗೆ ಗುಡಿಸ್ಕೊಂಬಿಟ್ರೆ ಹೊರ್ಟೋಗುತ್ತೆ. ನಾವು ನೋಡ್ಕೊತಾ ಇರಬೇಕು ಗಾರ್ಡನಲ್ಲಿ ಜಾಡು ಕಟ್ಟಿರೋದು ಮತ್ತು ಹಣ್ಣೆಲೆಗಳಾಗಿರೋದು, ಅದನ್ನೆಲ್ಲ ನೋಡ್ಕೊಂಡು ನಾವು ಕ್ಲೀನ್ ಮಾಡ್ಕೊತಾ ಇರಬೇಕು. ಗಾರ್ಡನ್ಗಳಲ್ಲಿ ಎಷ್ಟು ಕ್ಲೀನ್ ಮಾಡಿದ್ರೂ ಕಸ ಅಂತೂ ಇದ್ದೇ ಇರುತ್ತೆ. ಯಾಕೆ ಅಂತಂದರೆ ಇವಾಗ ಹಣ್ಣೆಲೆ ಆಗಿರುತ್ತಲ್ಲ, ಅದು ಗಾಳಿ ಬೀಸಿದಾಗ ಗಾಳಿಗೆಲ್ಲ ಉದುರೋಗ್ತಾನೆ ಇರುತ್ತೆ. ಹಂಗಾಗಿ ನಾವು ಡೈಲಿ ಕ್ಲೀನ್ ಮಾಡ್ತಾನೆ ಇರಬೇಕು. ಒಂದಿನ ಬಿಟ್ಟರೆ ಈ ಥರ ಆಗುತ್ತೆ. ಇವತ್ತು ಗಾರ್ಡನ್ನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ. ಈ ನೋಡಿ, ಒಂದು ಲೈನಲ್ಲಿ ಗುಡಿಸಿದ್ದಾಯಿತು. ಇವಾಗ ಈ ಕಡೆ ಲೈನಲ್ಲೆಲ್ಲ ಗುಡಿಸ್ತಾ ಇದ್ದೀನಿ ನಾನು. ಇದರಲ್ಲೂ ಅಷ್ಟೇ ಸುಮಾರು ಹಣ್ಣೆಲೆ ಎಲ್ಲ ಆಗಿತ್ತು, ಅದನ್ನೆಲ್ಲ ತೆಗೆದು. ನನಗೆ ಕಮೆಂಟ್ ಹಾಕಿದ್ರಿ ನೀವು, ನೀವು ರಿಪ್ಲೈನೇ ಮಾಡಲ್ಲ ಅಂತ ಹಾಕಿದ್ರಿ. ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಅಂದರೆ ಸ್ವಲ್ಪ ನೀವೇ ನೋಡ್ತಿದ್ದೀರಾ, ನನಗೆ ಗಾರ್ಡನ್ ಕೆಲಸ, ಮನೆ ಕೆಲಸ ಎಲ್ಲ ನಾನು ಒಬ್ಬಳೇ ಮಾಡ್ಕೋಬೇಕು. ಹಂಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ನಿಮ್ಮ ರಿಪ್ಲೈ ಅಂತೂ ಮಾಡೇ ಮಾಡ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡಿ. ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸಂಜೆ ಬೆಳಗ್ಗೆಯಿಂದ ನಾನು ನಿಮ್ಗೆ ರಿಪ್ಲೈ ಮಾಡಿಲ್ಲ ಅಂದ್ರೂ ಸಂಜೆ ಆದ್ರೂ ನಿಮ್ಗೆ ರಿಪ್ಲೈ ಮಾಡೇ ಮಾಡ್ತೀನಿ. ನಿಮ್ಮ ಕಮೆಂಟೆಲ್ಲ ನೋಡ್ತಿದ್ರೆ ನನಗಂತೂ ತುಂಬಾ ಖುಷಿ ಆಗುತ್ತೆ. ಇದೇ ಥರನೇ ಸಪೋರ್ಟ್ ಮಾಡ್ತಾಯಿರಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ನೋಡಿ, ಕಸ ಎಲ್ಲ ಗುಡಿಸ್ತಾ ಇದ್ದೀನಿ. ಇದು ಇನ್ನೊಂದು ಲೈನಲ್ಲಿ ಗುಡಿಸಿ ಆಮೇಲೆ ನಾವು ನೋಡ್ಕೊತಾ ಇರಬೇಕು. ಈಗ ಕನಕಾಂಬ್ರ ಗಿಡ ಎಲ್ಲ ಇತ್ತು ಅಂದರೆ ಅದು ಬಿಸಿಲಿಗೆ ಬೀಜ ಎಲ್ಲ ಸಿಡಿದು ಹೊರಗಡೆ ಬಿದ್ದಿರುತ್ತೆ. ನಾವು ಕಸ ಗುಡಿಸ್ಕೊಂಡುವಾಗ ನೋಡ್ಕೊತಾ ಇರಬೇಕು. ನಾನು ಇದರಲ್ಲಿ ಹುಡುಕ್ತಿದ್ದೀನಿ ನೋಡಿ. ಫಸ್ಟಿಗೆ ಆ ಎಲೆ ಎಲ್ಲನೂ ತೆಕ್ಕೊಂಬಿಡ್ಬೇಕು. ಯಾಕೆಂದರೆ ಕೆಳಗಡೆ ಆ ಮಣ್ಣಲ್ಲಿ ಕನಕಾಂಬ್ರ ಬೀಜ ಇರುತ್ತೆ. ನಾನು ಅಲ್ಲಿ ಗುಡಿಸ್ಬೇಕಾದ್ರೆ ನೋಡಿದೆ, ಒಂದೆರಡು ಸಿಕ್ತು. ಹಂಗಾಗಿ ನಾನು ಫಸ್ಟಿಗೆ ಎಲೆ ಎಲ್ಲನೂ ತೆಕ್ಕೊಂಬಿಟ್ಟು ನಾನು ಇಲ್ಲಿ ಒಂದು ಗಾರ್ಡನ್ ವೇಸ್ಟ್ ಹಾಕಿ ಇಟ್ಕೊಳಕ್ಕೆ ಅಂತಲೇ ಒಂದು ಡ್ರಮ್ ಇಟ್ಕೊಂಡಿದ್ದೀನಿ. ಆ ಡ್ರಮ್ಮಲ್ಲಿ ಹಾಕಿ ಇಟ್ಟಿರ್ತೀನಿ. ನೋಡಿ, ಇವಾಗ ಅದು ಎಲೆ ಎಲ್ಲ ತೆಗೆದಾದ್ಮೇಲೆ ಇದರಲ್ಲಿ ಹುಡ್ಕಿದ್ಮೇಲೆ ನೋಡಿ, ಇಷ್ಟು ನನಗೆ ಕನಕಾಂಬ್ರ ಬೀಜ ಸಿಕ್ತು. ಫಸ್ಟಿಗೆ ಒಂದು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಅದರಲ್ಲೂ ಹಂಗೆ ಎಷ್ಟೊಂದು ಕನಕಾಂಬ್ರ ಬೀಜಗಳು ಸಿಗುತ್ತೆ. ಇದನ್ನು ಈ ಕನಕಾಂಬ್ರ ಬೀಜ ಸಿಕ್ಕದಲ್ಲ, ಇವಾಗ ಅದನ್ನು ತೆಗೆದು ಅಲ್ಲೇ ಒಂದು ಪಾಟಲ್ಲಿ ಹಾಕಿದೆ. ನೋಡಿ, ಇವಾಗ ಗಾರ್ಡನ್ ಕ್ಲೀನ್ ಮಾಡಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಗಾರ್ಡನ್ನು. ಇವತ್ತು ಗುಲಾಬಿ ಹೂವು ಅಂತೂ ತುಂಬಾ ಬಿಟ್ಟಿದ್ದಾವೆ. ನನಗೆ ನೋಡಿದ್ರೇ ಎಷ್ಟೊಂದು ಖುಷಿ ಆಗುತ್ತೆ ಅಂದರೆ, ದಾಸವಾಳ ಹೂವು, ಗುಲಾಬಿ ಹೂವು ಸಖತ್ ಹೂವು ಬಿಟ್ಟವೆ. ನೋಡಿ, ಅಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಹೂವು ಬಿಟ್ಟೈತೆ. ನಿಮಗೆ ತೋರ್ಸೋಕ್ಕೆ ಅಂತಲೇ ನಾನು ಇದನ್ನು ವೀಡಿಯೋ ಮಾಡಿದ್ದೀನಿ ಇವತ್ತು.
ಟೆರೆಸಲ್ಲಿ ಕೆಲಸ ಎಲ್ಲ ಮುಗಿಸಿ ಇವಾಗ ಮನೆಗೆ ಬಂದೆ. ತುಂಬ ಬಿಸಿಲು ಟೆರೆಸ್ ಮೇಲೆ, ಹಾಗಾಗಿ ಸುಸ್ತಾಯಿತು. ಫ್ಯಾನ್ ಹಾಕೊಂಡು ಸ್ವಲ್ಪ ಕೂತಿದ್ದೀನಿ. ಈಗ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಈಗ ಜಾನಿಗಿನ್ನೂ ಊಟನೂ ಹಾಕಿಲ್ಲ, ಏನೂ ಕೆಲಸ ಆಗಿಲ್ಲ ಮನೆಯಲ್ಲಿ. ಇವತ್ತು ವಾರ ಬೇರೆ, ಹಾಗಾಗಿ ಇವಾಗ ಪಟ ಪಟ ಅಂತ ಬೇಗ ಬೇಗ ಕೆಲಸ ಮಾಡೋಣ.
ಇವತ್ತು ಇಷ್ಟು ಹೂವು ತರಕಾರಿ ಸಿಕ್ಕೈತೆ ನೋಡಿ ನಮ್ಮ ಗಾರ್ಡನಲ್ಲಿ. ಜಾನಿಗೆ ಊಟ ಹಾಕ್ತಿದ್ದೀನಿ ನೋಡಿ. ಇವತ್ತು ಅವನಿಗೆ ಮೊಟ್ಟೆ ಬೇಯಿಸಿಲ್ಲ, ಹಂಗಾಗಿ ಟೆರೆಸ್ ಮೇಲೇ ಕೆಲಸ ಜಾಸ್ತಿ ಆಗೋಯ್ತಲ್ಲ, ಹಂಗಾಗಿ ಇವಾಗ ಸ್ವಲ್ಪ ತುಪ್ಪ ಹಾಕಿ ಸಾಂಬಾರು ಹಾಕಿ ಕಲಸಿದ್ದೀನಿ. ನೋಡಿ, ತುಪ್ಪ ಹಾಕಿರೋ ಹೊತ್ತಿಗೆ ಚೆನ್ನಾಗಿ ತಿಂತಾವನ ಅಣ್ಣ. ನಾವಂದರೆ ಹೊಟ್ಟೆ ಹಶ್ವು ಅಂತ ಹೇಳ್ಕತ್ತೀವಿ, ಪಾಪ ಅವು ಯಾರ ಹತ್ರ ಹೇಳ್ತವೆ ಅಲ್ವಾ. ಅದಕ್ಕೆ ನಾನು ಬಂದಿದ್ದ ತಕ್ಷಣವೇ ಅವನಿಗೆ ಊಟ ಹಾಕಿದೆ. ನೋಡಿ, ಇಷ್ಟೊಂದು ಬಟ್ಟೆ ಬೇರೆ ನೆನೆಸಿದ್ದೀನಿ. ವಾಷಿಂಗ್ ಮಿಷಿನು ಮತ್ತೆ ಪ್ರಾಬ್ಲಮ್ ಆಗಿಬಿಟ್ಟೈತೆ, ಸೋಮವಾರ ಬಂದು ರೆಡಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಏನಪ್ಪ ಜನವ ಗುಂಡಣ್ಣ ಗುಂಡಣ್ಣ ಗುಂಡು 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 ಪೋಲಿ ಪೋಲಿ ನೀನಾ.
ಬಟ್ಟೆ ಎಲ್ಲ ಒಗ್ದಾಯ್ತು ನೋಡಿ, ತಂದು ಒಣಗಾಕ್ತಾ ಇದ್ದೀನಿ. ಮೇಲೂ ಐತೆ, ಟೆರೆಸ್ ಮೇಲೂ ಕಲ್ಲು ಹಾಕಿದ್ದಾರೆ ಬಟ್ಟೆ ಒಗೆಯೋದಕ್ಕೆ. ನಾನೇನು ಅಲ್ಲಿ ಬಿಸಿಲು ಅಂತ ಅಂದ್ಬಿಟ್ಟು ಒಗಿಲಿಲ್ಲ, ಮನೆಯಲ್ಲೇ ಬಚ್ಚಲಲ್ಲೇ ದೊಡ್ಡದಾಗಿದೆ ಬಚ್ಚಲು ಮನೆ ನಮ್ಮದು, ಅಲ್ಲಿ ಒಗೆದ್ಬಿಟ್ಟು ಗುಂಡ ತಂದು ಇಟ್ಟು ಅಲ್ಲಿ ಮೇಲಕ್ಕೆ ಒಣಗಾಕ್ತಿದ್ದೀನಿ. ಜಾನಿ ನೋಡಿ ಬಿಸಿಲಾದ್ರೂ ಬಂದವನೇ, ನಾನು ಎಲ್ಲಿರ್ತೀನಿ ಅಲ್ಲಿರ್ತಾನೆ ಅವನು. ಇವತ್ತು ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ವಾರ ಮಾಡೋದು ತುಂಬ ಲೇಟಾಗಿ ಹೋಗಿದೆ. ಇವಾಗ ವಾರ ಮಾಡಿದ್ದೀನಿ ನೋಡಿ. ಈ ಹೂವೆಲ್ಲ ನಮ್ಮ ಗಾರ್ಡನ್ದೇನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ದಾಸವಾಳ ಹೂವೆಲ್ಲ ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.